2 ದಿನ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ. ಧಾರವಾಡ ಅಂದರೆ ಕರ್ನಾಟಕ ವೆಸ್ಟ್ ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿಯಿಂದ MLC ಆಗಿ ಕಂಟೆಸ್ಟ್ ಮಾಡ್ತೀನಿ ಅಂತ ಹೇಳಿ. ತುಂಬ ಜನ ಸ್ಟೂಡೆಂಟ್ಸು, ಆಸ್ಪಿರೆಂಟ್ಸು ಫೋನ್ ಮಾಡಿ, ಮೆಸೇಜ್ ಮಾಡಿ, ನಾವು ನಿಮ್ಮ ಜೊತೆ ಇರ್ತೀವಿ ಸರ್, ನಾವು ನಿಮ್ಮ ಜೊತೆ ಇರ್ತೀವಣ್ಣ ಅಂತ ಹೇಳಿ, ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ, ನೀವು ನಿಂತ್ಕೊಂಡಿರೋ ತುಂಬ ಒಳ್ಳೇದಾಯಿತು, ನಮಗೆ ಖುಷಿ ಆಗ್ತಾ ಇದೆ ಅಂತ ಹೇಳಿ. ನನಗೆ ನಿಮ್ಮೆಲ್ಲರಿಗೂ ನಾನು ಆಭಾರಿಯಾಗಿರ್ತೀನಿ. ಮತ್ತು ನೀವು ಯಾವ ಕೆಲಸ ಹೇಳಿದ್ರು ನಾನು ಮಾಡ್ತಾನೂ ಇದ್ದೀನಿ, ಮತ್ತು ಮುಂದೆನೂ ಮಾಡ್ತೀನಿ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಕರ್ನಾಟಕ ಲೆಜಿಸ್ಲೇಟಿವ್ ಕೌನ್ಸಿಲ್ ಆಗಿರ್ಬೋದು, ಲೆಜಿಸ್ಲೇಟಿವ್ ಅಸೆಂಬ್ಲಿ ಆಗಿರ್ಬೋದು, ಯಾರು ವಿದ್ಯಾರ್ಥಿಗಳ ಪರವಾಗಿ ಮಾತಾಡ್ತಾ ಇಲ್ಲ. ತಿಂಗಳ ನಾನು ನೋಡ್ದಂಗೆ ಪ್ರತಿ ತಿಂಗಳು ಒಂದು ವಿದ್ಯಾರ್ಥಿಗಳ ಆತ್ಮಹತ್ಯೆ ಮತ್ತು ಹೃದಯಾಘಾತದಿಂದ ಸಾಯ್ತಿದ್ದಾರೆ. ಮತ್ತು ಲಕ್ಷಾಂತರ ಸಾವಿರಾರು ವಿದ್ಯಾರ್ಥಿಗಳು ಇವತ್ತು ಊಟ, ತಿಂಡಿ, ನಿದ್ದೆ ಬಿಟ್ಟು ಓದ್ತಾ ಇದ್ರು ಕೂಡ ಸರ್ಕಾರ ಯಾವುದೇ ನೇಮಕಾತಿ ಮಾಡ್ತಾ ಇಲ್ಲ. ಇದ್ರ ಬಗ್ಗೆ ಯಾರೂ ಪ್ರಶ್ನೆ ಮಾಡ್ತಾ ಇಲ್ಲ. ಇದ್ರ ಪ್ರಶ್ನೆ ಮಾಡ್ಬೇಕಂತಂದ್ರೆ ಅಟ್ಲೀಸ್ಟ್ ನಾವು ಒಂದು ರಾಜಕೀಯವಾಗಿ ಆದರೂ ಒಂದು ಲೆಜಿಸ್ಲೇಟಿವ್ ಕೌನ್ಸಿಲ್ ಮತ್ತು ಲೆಜಿಸ್ಲೇಟಿವ್ ಅಸೆಂಬ್ಲಿಯಲ್ಲಾಗಿ ನೀವು ವಿದ್ಯಾರ್ಥಿಗಳ ಪರವಾಗಿ ಒಂದು ವಾಯ್ಸ್ ರೈಸ್ ಮಾಡೋದಕ್ಕೆ ಇವತ್ತು ಕರ್ನಾಟಕ ವೆಸ್ಟ್ ಗ್ರಾಜ್ಯುಯೇಟ್ ಆಗಿ ಕಾನ್ಸ್ಟಿಟ್ಯೂನ್ಸಿಯಿಂದ MLCಗೆ ಕಂಟೆಸ್ಟ್ ಮಾಡ್ತಿದೀವಿ. ಅದ್ರ ತುಂಬ ಜನ ಸ್ಟೂಡೆಂಟ್ಸು ಇದ್ರ ಕ್ರೈಟೀರಿಯಾ ಅಂದರೆ ಯಾವ ರೀತಿ ನಾವು ವೋಟರ್ ID ಮಾಡಿಸ್ಬೇಕು, ಒಂದು ಕನ್ಫ್ಯೂಷನ್ಸ್ ಇದೆ, ಅದ್ರ ಬಗ್ಗೆ ಒಂದು ಕ್ಲಾರಿಫಿಕೇಶನ್ಸ್ ಕೊಡ್ತೀನಿ. ಕರ್ನಾಟಕ ವೆಸ್ಟ್ ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿ ಅಂತಂದರೆ ನಾಲ್ಕು ಡಿಸ್ಟಿಕ್ ಬರುತ್ತೆ. ಒಂದು ಧಾರವಾಡ, ಒಂದು ಗದಗು, ಹಾವೇರಿ ಮತ್ತು ಉತ್ತರ ಕನ್ನಡ. ನಾಲ್ಕು ಡಿಸ್ಟಿಕ್ಕಿಂದ ಯಾರೆಲ್ಲ ಗ್ರಾಜ್ಯುಯೇಟ್ಸ್ ಕಂಪ್ಲೀಟ್ ಮಾಡಿದ್ರ ಅಂದರೆ 2022 ಸೆಪ್ಟೆಂಬರ್ 1ನೇ ತಾರೀಕನ್ನ ಹಿಂದೆ 3 ಇಯರ್ಸ್ ಬಿಫೋರ್ ಯಾರು ಗ್ರಾಜ್ಯುಯೇಟ್ ಕಂಪ್ಲೀಟ್ ಮಾಡಿದ್ರಾ, ಆ ಒಂದು ಗ್ರಾಜ್ಯುಯೇಟ್ ಸರ್ಟಿಫಿಕೇಟ್ ಜೊತೆಯಲ್ಲಿ ಒಂದು ಆಧಾರ್ ಕಾರ್ಡು, ಗೆಜೆಟೆಡ್ ಅಂದರೆ ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಆಫೀಸರಿಂದ ಒಂದು ಅಟೆಸ್ಟೆಡ್ ಒಂದು ಸಿಗ್ನೇಚರ್ ಹಾಕ್ಸ್ಬೇಕು. ಇದ್ರ ಜೊತೆ ಒಂದು ಫಾರ್ಮ್ ನಂಬರ್ 18 ಅಂತ ಹೇಳಿ ಒಂದು ಅಪ್ಲಿಕೇಶನ್ ಫಿಲ್ ಮಾಡಬೇಕು. ಎರಡು ಫೋಟೋ ಇದ್ದರೆ ಸಾಕು. ಒಂದು ತಹಸೀಲ್ದಾರಿಗೆ ಈ ಒಂದು ಇಷ್ಟು ಡಾಕ್ಯುಮೆಂಟ್ಸ್ ಜೊತೆಯಲ್ಲಿ ತಹಸೀಲ್ದಾರ್ ಇಲ್ಲ ನೋಂದಣಾಧಿಕಾರಿ ಇರ್ತಾರೆ ನಿಮ್ಮ ನಿಮ್ಮ ತಾಲೂಕಲ್ಲಿ, ಅವರಿಗೆ ಕೊಟ್ಟರೆ ಸಾಕು, ನಿಮ್ಮ ವೋಟರ್ IDಗೆ ಎಲಿಜಿಬಿಲಿಟಿ ಇರ್ತೀರಾ. ಈ ಒಂದು ಲಾಸ್ಟ್ ಡೇಟು ನವೆಂಬರ್ 6ನೇ ತಾರೀಕು. ಜಸ್ಟ್ ಹಾರ್ಡ್ಲಿ ಒನ್ ವೀಕ್ ಇದೆ. ನೀವು ಹಾರ್ಡ್ಲಿ ಒನ್ ವೀಕಲ್ಲಿ 1 ಅವರ್ ಟೈಮ್ ಕೊಡಿ. 1 ಅವರ್ ಟೈಮ್ ಕೊಟ್ಟು ಪ್ರತಿಯೊಂದು ಗ್ರಾಜ್ಯುಯೇಟ್ ಯಾರೆಲ್ಲ ಕಂಪ್ಲೀಟ್ ಮಾಡಿದಿರಾ ಅಷ್ಟು ಜನ ಒಂದು ವೋಟರ್ ID ಮಾಡಿಸಿ. ನಿಮಗೆ ನಾರ್ಮಲ್ ವೋಟರ್ ID ಏನು MLA ನೀವು ನಾರ್ಮಲ್ ವೋಟರ್ ID ಮಾಡ್ತೀರಾ, ಆ ವೋಟರ್ IDಯಿಂದ ನೀವು ನೆಕ್ಸ್ಟ್ ಇಯರು ಬರೋ ಅಂತ ಒಂದು MLC MLC ಎಲೆಕ್ಷನ್ಗೆ ಯಾವುದೇ ರೀತಿ ವೋಟ್ ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಸೆಪ್ಟೆಂಬರ್ ಇಲ್ಲ ನವೆಂಬರಲ್ಲಿ, ಸೆಪ್ಟೆಂಬರ್ ಇಲ್ಲ ನವೆಂಬರ್ ಒಳಗಡೆ ಎಲೆಕ್ಷನ್ ಆಗುತ್ತೆ MLCದು 2026ಅಲ್ಲಿ. ಆದರೆ ಈ ವರ್ಷ ನವೆಂಬರ್ 6ನೇ ತಾರೀಕು ಒಳಗಡೆ ನಾವು ವೋಟರ್ ಲಿಸ್ಟ್ ಮಾಡಿಸಿದ್ರೆ ಮಾತ್ರ ಈ ಒಂದು ಎಲೆಕ್ಷನಲ್ಲಿ ನೀವು ವೋಟ್ ಹಾಕೋದಕ್ಕೆ ಸಾಧ್ಯ, ಇಲ್ಲ ಅಂದ್ರೆ ಹಾಕೋದಕ್ಕಾಗಲ್ಲ. ಹಾರ್ಡ್ಲಿ 1 ಅವರ್ ನೀವು ಟೈಮ್ ಕೊಟ್ಟು ಇಷ್ಟು ಡಾಕ್ಯುಮೆಂಟ್ಸ್ ನೀವು ರೆಡಿ ಮಾಡಿಕೊಂಡು ಎಲ್ಲರೂ ವೋಟರ್ ID ಮಾಡಿಸ್ಕೊಳ್ಳಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ನನ್ನ ರಿಕ್ವೆಸ್ಟು. ಮತ್ತೆ ನಿಮ್ಮ ಜೊತೆ ನಾನು ಇರ್ತೀನಿ. ಏನೇ ಸಮಸ್ಯೆ ಇದ್ರೂ ನಾನು ನಿಮ್ಮ ಪರವಾಗಿ ಹೋರಾಟ ಮಾಡ್ತೀವಿ. ಮತ್ತೆ ಏನೇ ಯಾವುದೇ ವಿಷಯ ಆಗಿರ್ಬೋದು, ಯಾರಿಗೂ ಅನ್ಯಾಯ ಆಗೋದಕ್ಕೆ ಬಿಡಲ್ಲ. ಎಲ್ಲರೂ ಒಳ್ಳೇದಾಗ್ಲಿ, ನಾನು ನಿಮ್ಮ ಜೊತೆ ಇರ್ತೀನಿ. Thank you, ನಮಸ್ಕಾರ.